ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ವಿದ್ಯಾ ಕುಕ್ಕಿಂಗ್ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಒಂದು ಲೋಟ ಗೋಧಿ ಹಿಟ್ಟಿಂದ pasta ಮಾಡೋದು ತೋರಿಸ್ತಿದ್ದೀನಿ. ಬನ್ನಿ. ಫಸ್ಟು ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಎಣ್ಣೆ, ಉಪ್ಪು ಹಾಕ್ಬಿಟ್ಟು ಕಲಿಸ್ತೀನಿ. ಆಮೇಲೆ ಮಿಕ್ಕಿದ್ದನ್ನು ತೋರಿಸ್ತೀನಿ ನೋಡಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೋಡಿ, ಎಲ್ಲ ಚೆನ್ನಾಗಿ ಗೋಧಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಉಪ್ಪಾಕಿ ಕಲಿಸ್ಕೊಂಡ್ರೆ ರುಚಿ ಇರುತ್ತೆ. ಮತ್ತು ಎಣ್ಣೆ ಹಾಕೋದ್ರಿಂದ ಒಂದಕ್ಕೊಂದು ಅಂಟ್ಕೊಳಲ್ಲ, ಚೆನ್ನಾಗಿ ಬರ್ತವೆ ಅಂತ ನೋಡಿ. ಇದು ಸ್ವಲ್ಪ ಚೆನ್ನಾಗಿ ಇದಾಗಲಿ, ರೆಸ್ಟ್ ಬಿಡೋಣ ಸ್ವಲ್ಪ. ಈಗ ನೋಡಿ, ಇದಕ್ಕೆ ಗ್ರೇವಿಗೋಸ್ಕರ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸು, ಹಸಿ ಶುಂಠಿ ಪೇಸ್ಟ್ ಇದೆ, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಉಪ್ಪು. ಬನ್ನಿ ಈಗ ಇದು ನಾವು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು. ನಿಮಗೆ ತೋರಿಸ್ತೀನಿ ಲಟ್ಟಿಸಿ. ನೋಡಿ, ಈ ಥರ ಸಣ್ಣ ಸಣ್ಣದು ಬಿಲ್ಲೆ ಮಾಡ್ಕೊಂಡು ಇವನ್ನು ಲಟ್ಟಿಸ್ಕೋಬೇಕು ಚಪಾತಿ ಥರ. ಆಮೇಲೆ ಶೇಪ್ ಕೊಡಬೇಕು. ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಸ್ವಲ್ಪ ತೆಳುವಲ್ಲ ದಪ್ಪನೂ ಅಲ್ಲ ಅನ್ನೋ ರೀತಿ ಈ ಥರ ಲಟ್ಟಿಸ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಒಟ್ಟಿನಲ್ಲಿ ಒಂದು ಮೀಡಿಯಮಾಗಿರಲಿ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕಾಗ್ತತೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಅಷ್ಟು ಇದೇ ಥರನೇ ಮಾಡ್ಕೊತೀನಿ. ನೋಡಿ, ಎಲ್ಲ ಈ ಥರ ಲೇಯರ್ ಲೇಯರಾಗಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ಥರ ಶೇಪ್ ಕೊಡ್ತೀನಿ ನೋಡಿ. ನೋಡಿ, ಈ ಥರ ಒಂದು ಸೈಡ್ ಮೂಲೆ ಇಟ್ಕೊಂಬಿಟ್ಟು ನೋಡಿ ನೋಡಿ ಈ ಥರ ಶೇಪ್ ಕೊಡಿ, ಚೆನ್ನಾಗಿರುತ್ತೆ. ನೋಡಿ ನೋಡಿ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಮನೆಯಲ್ಲೇ ಮಾಡಿದ್ದೀವಿ ಅನ್ನೋ ಖುಷಿ ತೃಪ್ತಿ ಎರಡೂ ಸಿಗುತ್ತೆ. ಮಕ್ಕಳು ಕೂಡ ತುಂಬ ಖುಷಿಯಾಗಿ ತಿಂತಾರೆ. ನೋಡಿ, ಈ ಥರ ನಾನು ಈ ಥರ ಮಾಡಿ ಎಲ್ಲವನ್ನು ರೆಡಿ ಮಾಡ್ಕೊತೀನಿ. ನೋಡಿ ನೋಡಿ ನಿಮಗೆ ಆ ಥರ ಮಾಡೋಕ್ಕೆ ಬರಲಿಲ್ಲ ಅಂದರೆ ಈ ಥರ ನೋಡಿ ತೋರಿಸ್ತಿದ್ದೀನಿ ಕೈಯಲ್ಲಿ. ಈ ಥರ ಒಂದು ಸೈಡು ನೋಡಿ, ಈ ಥರ ರೋಲ್ ಮಾಡ್ಕೊತ ಬನ್ನಿ. ನೋಡಿ ನೋಡಿ ಹೋಲು ಕೂಡ ಕಾಣುತ್ತೆ, ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಒಂದು ತೋರಿಸ್ತೀನಿ. ನೋಡಿ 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 ಫ್ರೆಂಡ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮಣ್ಸೋಕೆ ಇಟ್ಕೊಂಡಿದ್ದೀನಿ. ಈ ನೀರು ಮಾಡಬೇಕಾದ್ರೆ ಅವನ್ನ ಬಿಟ್ಟು ಆಮೇಲೆ ಬಸಿಯೋಣಂತೆ. ನೋಡಿ, ನೀರು ರೆಡಿಯಾಗಿದೆ ಮತ್ತು pasta ಕೂಡ ರೆಡಿಯಾಗಿದೆ. ನೋಡಿ, ನೀರು ಮಾಡ್ತಾಯಿದೆ. ಇವು ರೆಡಿ ಇಟ್ಕೊಂಡಿದ್ವಲ್ಲ, ಇವನ್ನ ಹಾಕ್ತಿದ್ದೀನಿ ಒಂದೊಂದಾಗಿ. ನೋಡಿ ನೋಡಿ ಎಲ್ಲವನ್ನು ಒಳ್ಳೆ ಟೈಮಿಗೆ ಕರೆಂಟ್ ಬೇರೆ ಹೋಗ್ಬಿಡ್ತು. ನೋಡಿ ಫ್ರೆಂಡ್, ನೋಡಿ ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಟು ನೋಡಿ ಈ ಥರ ಎಲ್ಲ ಈ ರೀತಿ ಮಾಡ್ಕೊಂಡು ಸ್ವಲ್ಪ ಅದು ಸ್ಟೀಮ್ ಆಗಲಿ, ಬಾಯಿ ಮುಚ್ತೀನಿ. ನೋಡಿ, ನೀವೇ ನೋಡ್ತಿದ್ದೀರಾ ಹೇಗೆ ಮೇಲ್ಗಡೆ ಬರ್ತಿದೆ, ತೇಲ್ಕೊಂಡು ಬೇಯ್ತಾ ಇದೆ. ಹಾಗೆ ನನಗೊಂದು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್, ಪ್ಲೀಸ್ ಒಂದು ಲೈಕ್ ಕೊಡಿ. ಇದು ಬೆಂದಿದೆ ಫ್ರೆಂಡ್. ಇದನ್ನು ಒಂದು ಇದರಿಂದ ಜಾಲರದಿಂದ ಇದನ್ನು ಬೇರೆ ಮಾಡ್ಕೊಂಡು ಬರ್ತೀನಿ ನೀರಿಂದ. ನೋಡಿ, ಇದೆಲ್ಲ ಬಸ್ಕೊಂಡಿದ್ದೀನಿ. ಇವಾಗ ಗ್ರೇವಿ ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಿದ್ದೀನಿ. ಹಸಿಮೆಣಸಿನ್ಕಾಯಿ, ನೋಡಿ ಟೊಮೊಟೊನ ಹಾಕ್ತಿದ್ದೀನಿ ಸಣ್ಣದಾಗಿ ಹೆಚ್ಚಿರೋದು. ಮತ್ತು ಶುಂಠಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ, ಶುಂಠಿ ಪೇಸ್ಟ್.
ನಮಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಟೊಮೊಟೊ ಚೆನ್ನಾಗಿ ಇದರೊಳಗೆ ಬೇಯಬೇಕು, ಅಂದರೆ ಈ ಥರ ಮ್ಯಾಶ್ ಥರ ಆಗಬೇಕು, ಆ ಥರ ಬೇಯಿಸ್ಬೇಕು. ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಟೊಮೊಟೊ. ಟೊಮೆಟೊ ಸಾಸ್ ಕೂಡ ಹಾಕ್ತಾರೆ. ನಾವು ಸಣ್ಣದಾಗಿ ಹೆಚ್ಕೊಂಡಿದ್ದೀವಲ್ಲ ಟೊಮೊಟೊ, ಬೇಗ ಸಾಫ್ಟ್ ಆಗುತ್ತೆ. ನೋಡಿ ನೋಡಿ ಇದಾಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಸೋಯಾ ಸಾಸನ್ನು ಸೇರಿಸ್ತಿದ್ದೇನೆ. ಸ್ವಲ್ಪ ಚಿಲ್ಲಿ ಸಾಸ್ ಕೂಡ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಟೊಮೊಟೊನ ರುಬ್ಬಿಟ್ಟು ಕೂಡ ಹಾಕ್ಬೋದು, ಗ್ರೇವಿ ಥರ ಚೆನ್ನಾಗಿರುತ್ತೆ. ನಾನಿಲ್ಲಿ ರುಬ್ಬಿಲ್ಲ, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಇದು ರೆಡಿ ಆಗ್ತಿದೆ. ಈಗ ನೋಡಿ, ಇದನ್ನು ಹಾಕ್ತಿದ್ದೀನಿ. ನೋಡಿ, ನೋಡಿ ಮನೆಯಲ್ಲೇ ಮಾಡಿದ pasta ರೆಡಿ ಆಯಿತು. ನೀವು ಟೊಮೊಟೊ ರುಬ್ಬಿ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಫ್ರೆಂಡ್ ಆಯಿತು. ಲಾಸ್ಟಿಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಇವಾಗ. ನೋಡಿ, ಬಿಸಿ ಬಿಸಿ pasta ರೆಡಿ ಆಯಿತು. ನೋಡಿ ಫ್ರೆಂಡ್, ರೆಡಿ ಆಯಿತು ನಮ್ಮ pasta. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friend, subscribe ಆಗಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಮುಗಿಸ್ತಾ ಇದ್ದೀನಿ. Thank you.